ಅವ್ರು ಹೇಳೋದೆಲ್ಲ ಬರೀ ಸುಳ್ಳೆ. ಹೇಳೋದು ಮಾತ್ರ ಹೇಳೋದು, ನಾನು ಸತ್ಯ ಹರಿಶ್ಚಂದ್ರ, ನಾನೇನೂ ತಪ್ಪು ಮಾಡಿಲ್ಲ ಅಂತಾರೆ. ಏನು ಹೇಳಿ? ಲೋಕಾಯುಕ್ತ ರಿಪೋರ್ಟಲ್ಲಿ ಅವರ ಒರಿಜಿನಲ್ ಲೋಕಾಯುಕ್ತ ರಿಪೋರ್ಟ್ ಇದೆಯಲ್ಲ, ಏನಿದೆ ಅದ್ರಲ್ಲಿ ನನ್ನ ಮೇಲೆ? ನಾನು ದುಡ್ಡು ತಗೊಂಡಿದ್ದೀನಿ ಅಂತ ಇದೆಯಾ? ಏನಿದೆ ನನ್ನ ಮೇಲೆ? ಅವ್ರು ಏನು ಫೈಂಡಿಂಗ್ ಕೊಟ್ಟರು? ಓದಿ ಸ್ವಲ್ಪ.
ಮತ್ತೆ ಪ್ರಾಸಿಕ್ಯೂಷನ್ ಯಾಕೆ ಕೇಳಿದ್ರು ಗವರ್ನರ್ನ?
ಯಾರು
ಅವ್ರನ್ನ ಯಾಕೆ ಕೇಳಿದ್ರು ಲೋಕಾಯುಕ್ತದವರು?
ಅವ್ರನ್ನ ಕೇಳಿ ನನಗೆ ಕೇಳಿದ್ರೆ ನಾನೇನು ಹೇಳಿ?
ಸರ್, ಸುಪ್ರೀಂ ಕೋರ್ಟ್ ಮೇಲೆ ಸುಪ್ರೀಂ ಕೋರ್ಟ್ ಮುಂದೆ ವರದಿ ಸಲ್ಲಿಸಬೇಕು, ಸುಪ್ರೀಂ ಕೋರ್ಟ್ ಮುಂದೆ ವರದಿ ಸಲ್ಲಿಸಬೇಕಂತ ಸುಪ್ರೀಂ ಕೋರ್ಟ್ ಹೇಳಿರೋ ಟೈಮಲ್ಲಿ
ಆ ಒಬ್ಬರು ಮಾತಾಡಿ ಬ್ರದರ್, ಯಾಕೆಂದ್ರೆ ನಿಮ್ಗಳಿಗೂ ವಿಷಯಗಳು ಗೊತ್ತಿರಲ್ಲ, ತಿಳ್ಕೊಳ್ಳಿ, ತೊಂದ್ರೆ ಇಲ್ಲ.
sir, supreme court sir, supreme court ವರದಿ ನಮ್ಮ ಮುಂದೆ ಕೊಡಬೇಕು ಅನ್ನೋಂತ ಇರೋ ಟೈಮಲ್ಲಿ ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ ಕೇಳಿರೋ ತಪ್ಪ ಸರ್ ಇದು?
ಹಾಂ, ನನಗೆ ಗೊತ್ತಿಲ್ಲ, ಕಾನೂನು ತಜ್ಞರುಗಳು ಹೇಳ್ಕೋಬೇಕು. ಏಂತ ಯಾತಕ್ಕೆ ಕಳಿಸಿದ್ರಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದಾಗಿತ್ತಲ್ಲ. ನಾನೇನು ಮಂತ್ರಿ ಆಗಿರಲಿಲ್ಲ ನವೆಂಬರ್ ತಿಂಗಳಲ್ಲಿ. ಇವ್ರದ್ದು ಚಾರ್ಜ್ ಶೀಟ್ ಹಾಕೋದಕ್ಕೆ ಮೆಟೀರಿಯಲ್ ರೆಡಿ ಇದ್ದಿದ್ರೆ ಸುಪ್ರೀಂ ಕೋರ್ಟ್ ಆಲ್ರೆಡಿ ನನ್ನ ಮೇಲೆ ತನಿಖೆ ಮಾಡಿ ಅಂತ ಹೇಳಾಗಿತ್ತಲ್ಲ. ನಾನು ತನಿಖೆ ಮಾಡಬೇಕಾದ್ರೆ ಗವರ್ನರ್ ಪರ್ಮಿಷನ್ ತಗೊಂಡು ತನಿಖೆ ಪ್ರಾರಂಭ ಮಾಡಿದ್ರ?
ಸರ್, ಅಂದ್ರೆ ಈಗ SIT supreme court
ಈಗ siddaramaiah ನವ್ರದ್ದು ಏನು ನಡೀತಾ ಇದೆ? ಗವರ್ನರ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ರಲ್ಲ, ಅಲ್ಲೇನು ತನಿಖೆ ಆಗಿದೆಯಾ? ಡಾಕ್ಯುಮೆಂಟ್ರಿ ಎವಿಡೆನ್ಸೇ ಇದಾವಲ್ಲಿ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದೆ ಆ ಕೇಸಲ್ಲಿ.
ಅಂದ್ರೆ ಈಗ SIT supreme court ಆದೇಶವನ್ನು ಉಲ್ಲಂಘನೆ ಮಾಡಿ ಮುಂದೋಗ್ತಾ ಇದೆ ಸರ್.
ಏನಣ್ಣ? ಸೊ ನಾನು ಹೇಳೋದಲ್ಲ, ಅವರೇ ಹೇಳ್ತಾ ಇರೋದು. ಅದು ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲಪ್ಪ. ನೋಡಪ್ಪ, ನನಗೆ ಒಂದು ನಿಮಿಷ, ಈ ಸಬ್ಜೆಕ್ಟು ಬಂದಿರತಕ್ಕಂಥದ್ದು ನನ್ನ ಮೇಲೆ ತನಿಖೆ ಪ್ರಾರಂಭ ಆದಮೇಲೆ ಈ ಸಬ್ಜೆಕ್ಟ್ಗಳು, ಈ ಫೈಲ್ಗಳನ್ನ ನಾನು ಹುಡುಕ್ಸಿರೋದು. ಅವತ್ತೇನೇನಾಗಿದೆ ಅಂತಕ್ಕಂಥದ್ದು ನನಗೇನು ಗೊತ್ತು? ಈ ಫೈಲನ್ನು ನಾನು ಕದಕೋದ ಮೇಲೆ ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು, ಆ ಹ್ಯಾಂಡ್ ರೈಟಿಂಗ್ ನಂದಲ್ಲ. ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ, ಇಷ್ಟ ನಾನು ಹೇಳೋದು. ಯಾರು ನನ್ನ ಹ್ಯಾಂಡ್ ರೈಟಿಂಗೇ ಇಲ್ಲದೆ ಇದ್ದಾಗ ನಾನು ಹೆಂಗೆ ಬರೆಯೋಕ್ಕಾಗತ್ತೆ? ಅದು ಯಾವನು ಬರ್ಕೊಂಡ ತನಿಖೆಯಲ್ಲಿ ಹೊರಗಡೆ ಬರಬೇಕು. ಲೋಕಾಯುಕ್ತ ಅಂದರೆ ಒಂದು ನಿಮಿಷ ಬ್ರದರ್, ನಮ್ಮ ರಿಪೋರ್ಟ್ ಇದೆಯಲ್ಲ, ಹಿಂದೆ ಸಂತೋಷ್ ಹೆಗ್ಡೆಯವರು ಕೊಟ್ಟಿರೋ ರಿಪೋರ್ಟ್ ಅದು, ಭಾಸ್ಕರ್ ರಾವ್ ಕೊಟ್ಟಿರೋ ರಿಪೋರ್ಟ್ ಅಲ್ಲ ಅದು. ಹಿಂದೆ ನಾವೇನು ಲೋಕಾಯುಕ್ತ ಕೊಟ್ಟಿದ್ದು ನಾನು CM ಇದ್ದಾಗಲೇ, ಆ ಕಾಲದಲ್ಲಿ ಅವ್ರು ಕೊಟ್ಟಿರೋ ರಿಪೋರ್ಟ್ ಅದು 2010-11ರಲ್ಲಿ ಸಂತೋಷ್ ಹೆಗ್ಡೆ ಅವರು, ಭಾಸ್ಕರ್ ರಾವ್ ಕೊಟ್ಟಿರೋ ರಿಪೋರ್ಟ್ ಅಲ್ಲ. Any more actually you want clarification?
MUDA ಕೇಸಲ್ಲಿ ಸರ್, ಮೂಡ ಕೇಸಲ್ಲಿ
Sir, HMT ವಿಚಾರದಲ್ಲಿ, HMT ವಿಚಾರದಲ್ಲಿ.
ಏ ಇರೋಣ ಒಂದ್ ನಿಮಿಷ. ಏ ಇರಪ್ಪ. ಏ ಅಣ್ಣ ಇರೋ ಸರ್, ಮೂಡ ಕೇಸಲ್ಲಿ ಸಿಎಂ ಪತ್ನಿಯವ್ರ ವಿಚಾರವಾಗಿ ದಾಖಲೆಗಳನ್ನ ತಿದ್ದಿರೋದು ಬಹಿರಂಗ ಆಗ್ಬಿಟ್ಟಿದೆ ಸರ್. ಅವರು ಇಲ್ಲಿ ಇಂಥ ಕಡೆ ನಿವೇಶನ ಕೊಡಿ ಅನ್ನುವಂಥದ್ದನ್ನ ಮಾರ್ಕ್ ಮಾಡಿ ದಾಖಲಾತಿಗಳನ್ನ ತಿದ್ದಿದ್ದಾರೆ. ಮಾರ್ಕರ್ ವೈಟ್ನರ್ ಹಚ್ಚಿದ್ದಾರೆ, ದಾಖಲಾತಿಗಳನ್ನ ತಿದ್ದಿದ್ದಾರೆ. ಈ ಕೇಸ್
ಈಗ ಹೆಲಿಕಾಪ್ಟರ್ ತಗೊಂಡೋದ್ರಲ್ಲಪ್ಪ, ಹೆಲಿಕಾಪ್ಟರ್ಲ್ಲ ಈಗೇನು ರೋಡ್ ಚೆನ್ನಾಗಿದೆ, ಮುಕ್ಕಾಲು ಗಂಟೆಲಿ ಹೋಗ್ತೀವಿ ಪೈಲಟ್ ಇದ್ರೆ. ಹೆಲಿಕಾಪ್ಟರ್ಲ್ಲಿ ಹೋಗಿ ಪೇಪರ್ಗಳು ತುಂಬ್ಕೊಂಬರೋದೇನಿತ್ತು? ಯಾವ ಪೇಪರ್ ತುಂಬ್ಕೊಂಬಂದ್ರು?
ಅವರೇ ತಿದ್ದಿರೋದು
ಯಾವ ಪೇಪರ್ಗೆ ವೈಟ್ನರ್ ಹಾಕೊಂಡವ್ರೆ? ಈಗ ನಿಮಗೆಲ್ಲ ಸಿಗ್ತಾ ಇದೆಯಲ್ಲ ವೈಟ್ನರ್ದು. ಎಷ್ಟು ಸುಳ್ಳು ಹೇಳ್ಕೊಂಬಂದವ್ರೆ ಡೇ ಒನ್ನಿಂದ. ಬ್ರದರ್, ಅದು ಡಿನೋಟಿಫಿಕೇಶನ್ ಮಾಡಬೇಕಾದ್ರೂ ಸತ್ತೋಗವನವನು. ಸತ್ತೋದನ್ನು ಯಾವಾಗ ಅರ್ಜಿ ಕೊಟ್ಟಿದ್ದ ಡಿನೋಟಿಫಿಕೇಶನ್ ಮಾಡಿ ಅಂತ? ಹೋಗ್ಲಿ, ಅವನ ಮಗ ಕೊಟ್ಟಿದ್ರೆ ಡಿನೋಟಿಫಿಕೇಶನ್ ಅರ್ಜಿನ ಅವನ ಮಗನ ಹೆಸರಲ್ಲಿ ಆಗ್ಬೇಕಲ್ಲ ಡಿನೋಟಿಫಿಕೇಶನ್. ಡಿನೋಟಿಫಿಕೇಶನ್ ಆಗಿರೋದು ನಿಂಗನ ಹೆಸರಿನಲ್ಲೇ ಆಗಿರೋದು, ನಿಂಗ ಅವರು ಜವರ. ಆಮೇಲೆ 2004ರಲ್ಲಿ ಇವರು ಬಾಮೈದ ತಗೊಂಡವರಲ್ಲ, ಆಗ ಆಲ್ರೆಡಿ ಸೈಟ್ ನಿರ್ಮಾಣ ಆಗಿದೆ ಅಂತ ನಿಮಗೆ ಗೊತ್ತಿದೆ ಇಲ್ಲ. ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಮೂಡ ಪ್ರಾಪರ್ಟಿ ಅಂತ ಇದೆ, ಅದನ್ನ ಹೆಂಗ್ ರಿಜಿಸ್ಟರ್ ಮಾಡ್ಕೊಂಡ್ರಿ? ನಿಮ್ಗೆ ಗೊತ್ತಿರ್ಲಿಲ್ವಾ Siddaramaiah ನವರೇ? ಏನ್ ನಿಮ್ಮ ಬಾಮೈದ ದಡ್ನ? ಇಂದು ಇಂದು ಇನ್ನೇನೇನಾಗಿದೆ? ಯಾಕೆಂದ್ರೆ ಕೋರ್ಟ್ ಮುಂದೆ ಹೇಳ್ತಾ ಇದ್ರು ಇದು 92 92 98 ಅಂತ ಹಳೇ ಸಬ್ಜೆಕ್ಟು ಅಂತ. ಇಲ್ಲಿ ಅಲಾಟ್ಮೆಂಟ್ ಆಗಿರೋದು ಒಂದು ಹೋದ ವರ್ಷ 2 ವರ್ಷದಿಂದ ಇವೆಲ್ಲ ನಡೆದಿರೋದು. ಈಗ ಚೇಂಜ್ ಆಫ್ ಲ್ಯಾಂಡ್ ಯೂಸು, ಅವನು DC spot inspection ಮಾಡಲ್ಲ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡೋದಕ್ಕೆ? ಯಾವ ಆಧಾರದ ಮೇಲೆ ಮಾಡ್ದ, ಯಾರ ಜಮೀನು ಅಂತ ಮಾಡ್ದ ಚೇಂಜ್ ಆಫ್ ಲ್ಯಾಂಡ್ ಯೂಸು? 2010ರಲ್ಲಿ ದಾನ ಮಾಡೋದ್ನಲ್ಲ, ಆಗ ಗೊತ್ತಿರಲಿಲ್ಲ ಇದು ಸೈಟ್ ನಿರ್ಮಾಣ ಆಗಿದೆ ಅಂತ.
ಸರ್. ಕೇಸ್ ಬಂದ್ಮೇಲೆ ಎಲ್ಲ ದಾಖಲಾತಿ ತಿದ್ದಿದ್ದಾರೆ ಅಂತ ಹೇಳಿ.
ಯಾವ ದಾಖಲೆ ತಿದ್ದದೇನಿಲ್ಲ, ದಾಖಲೆ ಇಲ್ಲ ನಿಮ್ಮ ಹತ್ರ. ಒರಿಜಿನಲ್ ದಾಖಲೆಗಳೇ ಅವೆಲ್ಲ, ತಿದ್ದದೆಲ್ಲಿಂದ ಬಂತು? ತಿದ್ದಿದ್ದು ಕೆಲವು ಎಂಥವು ಅರ್ಜಿ ಹಾಕೊಂಡ್ರು ತಿದ್ಕೊಂಡಿರ್ಬೋದು.